ಏ ಲಗುನ ತಮ್ಮಲ್ಲಿ ರೈಸ್ ಬರೀ.
ತಗೋಲಿ.
ಏ ಬಾಡ್ಯಾನ್ ಮಗನೇ, ಇಲ್ಲೇ ನಿಂತು ಬಿಟ್ಟಲ್ಲ, ಕಸ ಗಿಸ ಹುಡುಕ್ತಿಲ್ಲ.
ಏ ಹೊಡಾಕ್ತೇನ್ ತಡಿ ಮಾರ್ಯ, ನೀ ಏನ್ ಹೊಯ್ಕೋತಿಯಲ್ಲ ಹಂಗ?
ಹೊಡಿ. 11 ಗಂಟೆ ಆತ, ರೈಸ್ ಬಿಸಿ ಮಾಡಿಲ್ಲ ಏನಿಲ್ಲ.
ಬಾಡ ನಮಗ ಆಗಳಿಂತ್ರ ಬಾಯ್ ಆಗ್ತಾನ. ಸುಮ್ನ ಸಂಜಿಕ ರೈಸ್ ಕೊಡ್ತಾನ, ಪೇಮೆಂಟ್ ಕೊಡ್ತಾನ ಅಂತ ಸುಮ್ ಕೆಲಸ ಮಾಡುದಿಲ್ಲ. ಹೊಡಾಕ್ತೇನ್ ತಡಿಯೋ,
ಏ ಪಟ್ ಪಟ್ ಹುಡುಗ್ಲೇ, ಮುಂದ್ ಕಸ ಮಾಡಿದ್ ನೋಡಲ್ಲಿ.
ಹೊಡಾಕ್ತೇನ್ ತಳ್ಳಿ.
ಗಿರಾಕಿ ಬರ್ಬೇಕು ಮಾಡೋ ಅಂಗಡಿಗೆ.
ಆತ್ ನೋಡ್ಪ ಕಸ ಹೊಡಿಯೋದು.
ಎಗ್ರೆಸ್ ರೀ ಎಗ್ರೆಸ್. ಅಣ್ಣ ಅಣ್ಣ ಎಗ್ರೆಸ್ ತಗೋಬಾರು.
ನಿನ್ ಮುಖಕ್ಕೆ ಯಾರು ಬರ್ಬೇಕು ತಗೋಲಿ, ನಿನ್ ಮುಖಕ್ಕೆ ಯಾರು ಬರ್ಬೇಕ?
ಬಾಡ್ಯಾನ್ಕ. ಹಾ ಸುಮ್ ನಿಂದ್ರಲೇ, ಒದರ್ಲಿ, ಗಿರಾಕಿ ಬರ್ಬೇಕು ಬಾಡು.
ನಾ ತಕೋರಿ ಇಲ್ಲಿ.
ರೈಸ್ ಎಲ್ಲ ಹಂಗೈತ್ ನೋಡ. ಏ ಬಾಡ್ಯಾನ್ಗೆ ಇದ್ರೊಳಗ್ ತುಂಬಿ ನೀರ್, ಜಗ್ ಖಾಲಿ ಐತಿ, ಇದನ್ ತುಂಬಿಳ್ಳಿ.
ಇಲ್ಲಿ ಇಲ್ಲಿ ತಗೋಣ, ರೈಸ್ ಕೊಳ್ಳೆ.
ಆ ಬಾಡ್ಯಾನ್ಗೆ ರೈಸ್ ಬೇಕ? ಬೆಳಗಿಂತ ಅವ್ನ್ ಬೋಣಿಗೆ ಆಗಲಿತ್ತಿಲ್ಲ, ಸಾಯತಿನ ರೈಸ್ ಬೇಕಂತೆ. ಆಮೇಲೆ ಕೊಡ್ತೀನಿ. Egg rice egg rice egg rice egg rice egg rice egg rice.
ಹಾ, egg rice egg rice egg rice egg rice. ಹಾ, egg rice egg rice egg rice.
ಹಾ ಬಾಡ್ಯಾನ್ ಮಗ ಮಸ್ತ್ ಪ್ಲಾನ್ ಮಾಡ್ಯಾನ. ಫಸ್ಟ್ ಬುನ್ಗಿ ಆತಂದ್ರ ಅವಂಗ ತಿನ್ನಿಸ್ಬೇಕೀಗ.
ಹಾ ಬರ್ರಿ ಅಣ್ಣ, ಎಗ್ ರೈಸ್ ಐತಿ ಬರ್ರಿ, ಬಿಸಿ ಬಿಸಿ ಐತಿ ಬರ್ರಿ.
ಹಾ ಬರ್ರಿ ಬರ್ರಿ, ನಿಂಗ್ ಕರೀಲೇ ರೈಸ್ ಕೊಡ್ತೀನಿ ಒಂದ್ ರೈಸ್.
ಗೊತ್ತಿಲ್ಲ ಅಂದ್ರ ಸಬ್ರಿ ತಗೊಂಡ್ ಹೊಡಗ್ ಬಿಡ್ತೇನೆ ನೋಡ್. ನಮ್ಮ ನೋಡಿ ಬೇಕ. ಹಾ, egg rice egg rice egg rice. ಹಾ ಬಾ ಅಜ್ಜ, ಬಿಸಿ ಬಿಸಿ ಐತ್ ಬಾ.
ಬಾಜಾ ಬಿಸಿ ಬಿಸಿ ಐತಿ, ಸ್ಪೆಷಲ್ ಮಾಡ್ಕೊಡ್ತೀನಿ ಈಗ.
ಏ ಲೋಕಮ್ಮ, ಒಂದ ಸ್ಪೆಷಲ್ ರೈಸ್, ಎರಡು ತತ್ತಿ, ಮೆಣಸಿನಕಾಯಿ, ಉಳ್ಳಾಗಡ್ಡಿ, ಆಮೇಲೆ ನಿಂಬೆ ಹಣ್ಣು ಇಟ್ಟು ನನ್ನ ಸ್ಪೆಷಲ್ ರೈಸ್ ಮಾಡಿಸ್ಕೊಡ್ಬೇಕು ತಮ್ಮ.
ಏ ಏನು ಅಜ್ಜ ಇಷ್ಟು ಜೋಶ್ದಾಗ ಹೇಳತ್ತಿಲ್ಲ, ಬೆಳಗ್ ಹೋಗ್ ಬಂದೇನಿ ಇಲ್ಲೇ.
ಮಾಡಾಡಿಕೆ ಬೆಳಗ್ಗೆ ಬೆಳಗ್ಗೆ ಅದ ಮೇಲೆ ನಾನು ರೇಟ್ ಎಷ್ಟು ಹೇಳ?
ಆ ಒಂದ್ ಸ್ಪೆಷಲ್ ರೈಸ್ ಮತ್ತೊಂದ್ ಎರಡ್ ಬಾಯ್ಲ್ಡ್ ಎಗ್, ಮೆಣಸಿನ್ಕಾಯಿ 100 ರೂಪಾಯಿ ಆಗೈತ್ ನೋಡ ಅಜ್ಜ ಎಲ್ಲ ಕೊಡಿ.
ಏನ 100 ರೂಪಾಯಿ? ಎಗ್ ರೈಸ್ ಅಂಗಡಿ ಬಿರಿಯಾನಿ ಅಂಗಡಿ ಇದೆ.
ಏ ಏನಜ್ಜ ಹಂಗ್ಯಾಕ ಹೇಳತ್ತೀನಿ? ನಾ ಎಗ್ರಸ್ ಅಂಗಡಿ ಅವ್ರಿಗೆ ಕಿಮ್ಮತ್ತಿಲ್ಲನ? ಬಿರಿಯಾನಿ ಅಂಗಡಿ ಅವ್ರಿಗೆ ಅಷ್ಟೈತಿ, ಬೇಕಾದ್ರ ತಗೋ. ನಿನಗಂತ 80 ರೂಪಾಯಿ ಮಾಡತ್ತಿ ನೋಡು ಫಸ್ಟ್ ಗುಣ್ಗಿ.
ಏ ಅಜ್ಜ ತಗೋರು, ನಂಗ ಒಂದ್ ಪ್ಲೇಟ್ ಎಗ್ ರೈಸ್ ಕೊಡ್ತಾನ ಈಗ ಬೊಣಗೆ ಆತಂದ್ರ.
ಆ ಬಾಡ್ಯಾನ್ಕ ಮಸ್ತ್ ಮಸ್ತ್ ಪ್ಲಾನ್ ಹಾಕತಾನ. ಹೋಗ್ಲಿ ಬಿಟ್ ಅಜ್ಜ, 80 ರೂಪಾಯಿ ಮಾಡ್ಕೊಡ್ತೀನಿ ತಗೊಂಡ್ ಬಿಡಜ್ಜ.
ಏನ 80 ರೂಪಾಯಿ? 80 ರೂಪಾಯಿ ಭಾಳ ಆತ್ ನೋಡದ. 50 ರೂಪಾಯಿ ಕೊಡೋದು ನಮಗ್ ನಾಟಿ ಬರ್ತೈತಿ. 80 ರೂಪಾಯಿ ಅಂತಿ.
ಆ 80 ರೂಪಾಯಿ ಬಾಳ ಆತ್ ನಿಂಗೆ. ಆಯ್ತು 50 ರೂಪಾಯಿ ಕೊಡೆ.
ಏನ 50 ರೂಪಾಯಿ? 50 ರೂಪಾಯಿ ಸಲುವಾಗಿ ಹೊಲ್ಲಾಕಿಲ್ಲ, ಸಾಕಷ್ಟು ದುಡಿಬೇಕ. ಅದು ಗೌರ್ ಸುಡ್ ಸುಡ್ ದುಡ್ದಾಗ ರೊಕ್ಕ ಬರ್ತೈತಿ.
30 ರೂಪಾಯಿ ಮಾಡ್ಕೊಡರಿ.
ಆ 80 ರೂಪಾಯಿ ಇದ್ದಿದ್ 30 ರೂಪಾಯಿ ಮಾಡಿದ್ದ ಅನ್ನೋ ಬುಡ್ಡ. ಹೋಗ್ಲಿ ಬೇಡ, ಫಸ್ಟ್ ಬುಣಿಗೆ ಐತಂತ ಕೊಡಾತೆ ನೋಡಜ್ಜ.
ಕೊಡ್ ಕೊಡ, ಟೈಮ್ ಆಗೈತೆ ಅನ್ಕೋ.
ಹಾ ತಡಿ, ಒಂದ್ ಸ್ವಲ್ಪ ಚಿಂತಿಲ್ಲ ಹಂಗ ಐತಿ.
ನಂಗೊಂದ್ ಎಗ್ ರೈಸ್ ಬಂತೀಗ.
ಅದಕ್ಕ ನಿಂತಿಯಲ್ಲಿ ತೋಜ.
ಏ ತತ್ತಿಲ್ಲ ಹಾಕಿಲ್ಲ ನೀನು ಅದ್ರಾಗ.
ಏ ಅಡ್ಸಿಕೆ ಯಾರ್ ತತ್ತಿ ಹೇಳನವ, ಅವಂಗ ತತ್ತಿ ಹಾಕ, ನಂಗ್ ರೈಸ್ ಹಾಕ ಪಟ್ಟನ.
ಅದಕ್ಕ ನಿಂತಿ ತೋಜ. ತಡಿ, ಇನ್ನೊಂದ್ ಕೊಟ್ಟೆ ಇಲ್ವ?
ಅಡಿಸಿಕೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಲಿಂಬೆ ಹಣ್ಣು ನಿಮ್ಮ ಅಪ್ಪ ಹಾಕ್ತಾರಲ್ಲ.
ಆ ನಮ್ಮಪ್ಪ ಇದಾಗ ಹಾಕ್ತಾನ, ನಾನು ಹಾಕ್ತೀನಿ ತಡಿ. 30 ರೂಪಾಯಿ ತಿನ್ನುದಿರ್ಲಿ, ದೊಡ್ಡ ದೊಡ್ಡ ಮಾಡ್ತೀವ್ರು.
ಏ ಹಾಕ್ ಮತ್ತ, ಹಾಕ್ಲಿಲ್ಲ ಅಂದ್ರ
ತಗೋ ನಿಮ್ಮೆಣ್ಣೆ.
ಹಾ
ಇಲ್ಲೇ ಮೆಣಸಿನ್ಕಾಯಿ ಅದ ನೋಡಿ, ಯಾವ ಬೇಕಾಗ ತಗೋ.
ಹಾ ತೊಗೊಂತಂಬಿಡ. ಏನು ಇಷ್ಟು ಕೊಡ್ಬೇಕಾದ್ರೆ ಹೇಗ್ ಮಾಡ್ತೀವಿ ಇಲ್ಲಿ? ಚಿಕನ್ ಹೇಳಿದ್ನ.
ಕಿವಿಡಿ ಗಿಡಿ ಆಗೇನ್ಲೇನ?
ಆಗಿರ್ಬೋದು ನೋಡ್ನಿ, ನಾನ್ಕೆ ಆಗಿಲ್ಪ,
ಕಬಾಬ್ ಹೇಳನ?
ನನ್ಗೂ ಗುರ್ತಿಲ್ಲ. ನನ್ ಲಕ್ಷ್ಯ ಎಲ್ಲ ಇತ್ತ ತಡಿ.
ಏನು ಅಜ್ಜ, ಏನ್ ಸುಳ್ಳು ಐತಿ? ಕಬಾಬ್ ಹೇಳಿ ಇಲ್ಲಿ, ನನ್ ಕಿವಿ ಇಲ್ಲ ಅದಾವೆ.
ಹಾ ಹೇಳಿಲ್ಲ, ಇರ್ತೋ ಇರ್ಲಿ.
ಅಣ್ಣ ಎಗ್ ರೈಸ್ ಕೊಡ.
ಏಟನ? ಏ ಅಣ್ಣ, ಬಾರ ಅಣ್ಣ.
ಏನಾತಿ ಅಲ್ಲ, ಒಂದ್ ಜೊಲ್ ಹಾಕಿ ಮಾಡಿ ಇದನ್ನ.
ಬಾಡ್ಯಾನ್ಕೆ ಮಾಡ್ತಿ
ಏ ಎದಕ್ ಹೊಡ್ಯಾತಿಲ್ಲಿ?
ಅಲ್ಲಿನ ಸಾಮಾನ್ ಗಿರಾಕಿ ಹೊಂಟಾವಲ್ಲೇ ಜೊಲ್ ಬುರ್ಕೆ.
ರೈಸ್ ಕೊಡ್ ಮೊದಲ.
ತಡಿ, ನಾ ಫಸ್ಟ್ ಕೊಟ್ಟು ಕಳಿಸ್ಬಿಡ್ತೇನ. ತೋಲೆ ಅಲ್ಲಿ ನಡಿ. ಏಟ ಬೇಕಣ್ಣ ರೈಸ? ಅಣ್ಣ, ಏಟ ಬೇಕಣ್ಣ ರೈಸ್?
ಬಾಡನ ಮಗ ಇಷ್ಟ ಹಾಕ್ ಕೊಡಾಕ ಅಗಳಿದ್ರ ಹೊಯ್ಕೊಳಕ್ ಫಸ್ಟ್ ಗಿರಾಕಿ ಮಂದ್ ಆದ್ಮೇಲೆ ಕೊಡ್ತೇನೆ ಅಂದ. ಮಸ್ತ್ ಮಾಡ ಅಂತೂ.
ಆತ್ ತಗೋಪ, ಒಂದ್ ಆಮ್ಲೆಟ್ ಹಾಕಿ ಕೊಡ. ಏ ಅಣ್ಣ, ಎಷ್ಟ್ ವರ್ಷ ಆತ ಊಟ ಉಂಡೆ?
ಇಲ್ಲ ಅಣ್ಣ, ಅವ ಹಂಗದ ಅಣ್ಣ,
ದನ ತಿನ್ನದನಲ್ಲೋ, ಗಿರಾಕಿ ಬರ್ಬೇಕು ಬೇಡ ನಿನಗೆ?
ಬರ್ಬೇಕಣ್ಣ.
ಅಂತವ್ರನ್ನ ಎದಕ್ ಇಟ್ಕೋತೀರಪ್ಪ ಅಂಗಡ್ಯಾಗ? ಏ ಮರ ಹಾಕೊಡ್ ನಂಗ.
ಓ ಓ ಏ ಎಣ್ಣೆ ಏನ್ ಜೊಲ್ಲು ಅವಂದದ?
ಎಣ್ಣೆ ಅಣ್ಣ ಅದೇ.
ಏ ಎಣ್ಣೆ ಹಾಕುವಂದ್ರಾಗ
ಏನ್ ಮಾಡುದ್ ಬಿಡು ಅಣ್ಣ, ಬಡ್ರ ಬಾಳೆ.
ಆ ಬಡ್ರಿ ಯಾರಿಗಾರ ಹಿಂಗ ಬಡ್ಕೊಂಡ್ ತಿಂದಿರಿ. ಎಷ್ಟ್ ಮಂದಿಗೆ ಹೇಳಿ ಹೇಳಿ ಹಿಂಗ ಮೋಸ ಮಾಡ್ರಿಪ್ಪ.
ತಗೋಲಿ.
ಲೇ ಏ ಗಿರೇಕಿಗ್ ಲೇ ಅಂತೀಯಲ್ಲ ಲೇ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ.
ಇಲ್ ತಗೋಣ.
ಲೇ ಅಂತ ಲೇ, ಉಳ್ಳಾಗಡ್ಡಿ ನಿಮ್ಮಪ್ಪ ಆಗ್ತಾನ ಇದಕ್ಕ?
ತಗೋ, ಇಲ್ಲ ಅದ ನೋಡ, ಬೇಕಂದ್ರ ತಗೋ.
ಬಾಡ್ಯಾನ ಮಗ ಲೇ ಅಂತ ನನಗ. ಇಲ್ಲೇ ಕುಂತ ತಿಂತೆ ನೋಡೋಣ, ಅಲ್ಲಿ ಜೊಲ್ಬುರ್ಕೆ ನಿಂತಾನ.
ತಿನ್ನ. ಬೆಳಗಿಂತ ಎಲ್ಲಾ ರೈಸ್ ಆಯ್ತಣ್ಣ.
ಆತ್ ನೋಡಪ್ಪ,
ರೊಕ್ಕ ಕೊಣ್ಣ.
ಕೊಡ್ತೇನು. ಎಷ್ಟಾತ?
ಆಗಳಿಂತ ಹೊಯ್ಕೊಂಡಾನ ರೇಟ್ ಹೇಳುನ್ ತಡಿ. 50 ರೂಪಾಯಿನ.
ಏನು
50 ರೂಪಾಯಿನ.
ಬಡುವ ನೀ? ಅಲ್ಲೋ 5 ರೂಪಾಯಿ ತತ್ತಿ ಐತಿ, ನಾ ಒಂದ್ 5 ರೂಪಾಯಿ ಎಣ್ಣೆ, ಒಂದ್ 2-3 ರೂಪಾಯಿ ಖಾರ ಪುಡಿ, 15 ರೂಪಾಯಿ ಹೇಳ್ತಾರಪ್ಪ. ನೀವು 50 ರೂಪಾಯಿ ಹೇಳಕತ್ತೀವಲ್ಲ.
ಇಲ್ಲೇನ ಕಷ್ಟಪಟ್ಟಿದ್ದೆ, ಹಿಂಗ್ ಹಿಂಗ್ ಕೈ ಅಳಗಾಡ್ಸಿದ್ ಕಾಣ್ಲಿಲ್ಲ ನಾನಿಂಗ.
ನೀ ಕೈಯಾರ ಅಳಗ್ಯಾಡ್ಸ ಮತ್ತೊಂದ್ ಏನಾರ ಅಳಗ್ಯಾಡ್ಸ, ನನಗೆ ಯಾಕೆ ಹೇಳತ್ತಿ? ಕಷ್ಟಪಟ್ಟಿದ್ಕೊಂದ್ 20 ರೂಪಾಯಿ ತಗೋಬೇಕಪ್ಪ.
ಇದಕ್ 40 ರೂಪಾಯಿ ಕೊಟ್ಟೇನ್.
ಅದಕ್ ನಾ ಏನು ಮಾಡ್ಲಿ?
ಹಾ, ಮತ್ತ ಇದ್ರು 5 ರೂಪಾಯಿ ಆತದ್ರೊಳಗ, ಗಿಲಾಸಿನ 5 ರೂಪಾಯಿ.
ಏ 20 ರೂಪಾಯಿ ಕೊಡ್ತೇನೆ, ಬೇಕಿದ್ರೆ ತಗೋ, ಇಲ್ಲಾಂದ್ರೆ ಬಿಡ.
ಹಂಗ ಲೆಕ್ಕ ಹಾಕಿದ್ರ ನಂದು ಬಾಳ ಆಕೈತಿ.
ಹಾ ಏ ಆಗುದಿಲ್ಲ ನೋಡ, 25 ಕೊಡ್ತೇನೆ ನೋಡ್ ಲಾಸ್ಟ್.
50 ರೂಪಾಯಿ ಕೊಟ್ಟು ಹೋಗು.
ಬೇಕೋ ಬೇಡ?
ಏ ಏನ್ ಕಿರಿಕಿರಿ ಗಿರಾಕಿ ಕೊಡ್ತೀರಿ?
ಬೇಕೋ ಬೇಡ?
ಕೊಡ್ ಕೊಡ, ಇರ್ಲಿ ಕೊಡ.
ಹಾ ಮಕ್ಳು ಬಡ್ರು ಅಂತ ಮತ್ತೆ ಎಷ್ಟ್ ಮಂದಿಗೆ ಹೇಳಿ ಹಂಗ ಬಡ್ಕೊಂಡ್ ತಿಂದಿರಿ.
ಆ
ತಗೋ ನಿಂದ.
ಫೋನ್ ಪೇ ಅಲ್ಲೈತ್ ನೋಡಲ್ಲಿ,
ಆಗೇತ್ ನೋಡ,
ಕಾಣತಿಲ್ಲ ಅದ.
ನೋಡಲೇ.
ಹಾ ಕಾಣತಿ, ಹೋಗೋ ಇಲ್ಲಿ. ಹಡ್ಸಿಕ 25 ರೂಪಾಯಿ ಮಾಡ್ಕೊಂತ ಹೋಗ. 50 ರೂಪಾಯಿ ಇದ್ದಿದ್ ಒಂದ್ ಜೊಲೆ. ಬರ್ತೇನೆ, ಪ್ಲೇಟ್ನಾಗ ಕುಂತ ಮಕ್ಕೊಂತಿ ಅಲ್ಲಿ.
ಅಡಿ ಬಂದೆ ಅಣ್ಣ, ರೈಸ್ ಮಸ್ತ್ ಮಾಡಿದ್ಯಾ.
ಹಾ ಇರ್ಲಿ ತೂ, ಆ ಡಬ್ರಿ ತುಳಿ ಹೋಗದ.
ಮತ್ ತೊಳಿಬೇಕಿಲ್ಲ
ಇಲ್ಲ, ಇನ್ನೊಂದ್ ರೈಸ್ ಕೊಡ್ತೇನೆ, ತಿನ್ಕೊಂತ ಕುಂದ್ರ.
ಕೊಡು ಅಣ್ಣ, ನೀನಂತ ಸೌಕರ್ನಾಗ ಎಲ್ಲೇ ಸಿಗ್ಬೇಕು ಹೇಳ.
ಬಾಡನ್ಕೆ ಅಲ್ಲಿ ಡಬ್ರಿ ಐತ್ ನೋಡ್, ತುಳುಗ.
ಏ ದುಃಖ ಆತಿ ಅದಕ್ ನೀ ತೊಳಿತೀನಿ ಸುಮ್ ಕುಂದರ.
ಅಲ್ಲಿ ವ್ಯಾಪಾರ ಇಲ್ಲ ಅಂತ ನಾ ಒದ್ದಾಡತೀನಿ, ಇಲ್ಲಿ ಹೇಳತಾನ.
ಬಾಡನ್ ಮಗ ತಿನಸನ್ ತಿನಸಿ ಮತ್ ಕೆಲ್ಸ ಮಾಡಕ್ ಚಂದಿಲ್ಲ.
ಇಲ್ಲ, ಪುಕ್ಷೇಟಿ ತಿನ್ನಿಸ್ತೇನೆ ನಿಂಗೆ.
ಒಂದ್ ರೈಸ್ ಕೊಡಕ್ ಆಗ್ತಿದ್ದಿಲ್ಲ.
ಯಾವ್ದ್ಲೆ ಮತ್ತೆ?
ಈಗ ಕೆಲಸ ಮಾಡತ್ತೀನಿ, ಮತ್ತೊಂದ್ ರೈಸ್ 200 ರೂಪಾಯಿ.
ಏನ 200 ರೂಪಾಯಿ ಮತ್ ರೈಸ್ ಬೇಕ ನಿಂಗ? ಎದ್ದಳ, ನಡಿ ಮನಿ ನಡಿ.
ಏ ಎಲ್ಲಿ ತಗೋರಿ ಮಾಲಕ್ ಬರ್ತಾರ.
ಕುಂದ್ರ
ಮತ್ ರೈಸ್ ಕೊಡ್ತೀರಲ್ರಿ?
ಕುಂದ್ರ, ಕೆಲ್ಸ ಮಾಡ, ಆಮೇಲೆ ಕೊಡ್ತೇನಿ.
ಮತ್ತೆ 200 ರೂಪಾಯಿ ರೀ
ನೋಡುಂತುವ,
ತೊಳಿತೇನಿ. 200 ರೂಪಾಯಿ ಸಿಗ್ತಾವ ಸಂಜೆಕ್.
ಇನ್ನೊಂದ್ ಸ್ವಲ್ಪ ಐತಿ, ಮುಗಿಸಿ ಮನಿಗೆ ಹೋಗಿ ಬಿಡುದೆ. Egg rice egg rice egg rice.
ಅಣ್ಣ, ಹಾಫ್ ರೈಸ್ ಕೊಡು.
ಆ ರೈಸ್ ಕೊಟ್ಟಣ.
ಮಸ್ತ್ ಮಾಡತ್ತ ನೀ. ಪಟ್ ಪಟ್ ಕೊಡು, ಬಾಯಾಗ ನೀರ್ ಬರತೈತಿ.
ಮಾಡ್ಲೇ ಬಾಡ್ಲಿ.
ಇಡೀ ಕೊಳ್ಳೆ.
ತಡಿ ಕೊಟ್ಟೆ.
ಅಣ್ಣ, ಇನ್ನೊಂದ್ ಸ್ವಲ್ಪ ಹಾಕ.
ಏ, ಆ ಪ್ರಯತ್ನ ಅಂದ್ರೆ ಇಷ್ಟ
ಉಳ್ಳಾಗಡ್ಡೆ, ಮೆಣಸಿನ್ಕಾಯಿ
ಓ, ಉಳ್ಳಾಗಡ್ಡಿ ಇಲ್ಲಿ ಮೆಣಸಿನ್ಕಾಯಿ ಐತ್ ನೋಡಿ, ಯಾವ್ದು ಬೇಕು ತಗೋ, ಆಯ್ಕೆ ಮಾಡ.
ಹಾಕು ಇನ್ನು ಸ್ವಲ್ಪ. ಅಣ್ಣ, ಮಸ್ತ್ ಆಗೈತ್ ನೋಡ.
ಹೌದ? ಮತ್ತ ನಮ್ ರೈಸ್ ಅಂದ್ರೆ ಏನಂತ ಮಾಡಿ, ರೊಕ್ಕ ಕೊಡ.
ಆ ರೊಕ್ಕ.
ಹಾ, ಏ ಬಾಲೆ, ಓಡೋಗೇನ್ ಬಾ.